ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಕೇಂದ್ರ ಸರ್ಕಾರದಿಂದ ಎರಡೂವರೆ ಲಕ್ಷಕ್ಕೂ ಅಧಿಕ ಒಂದು ಹೊಸ ವಿಮೆ ಸೌಲಭ್ಯವನ್ನು ಆರಂಭ ಮಾಡಿದ್ದಾರೆ. ಹಾಗಾದರೆ ಇದು ಯಾವ ಸ್ಕೀಮು, ಯಾವ ಯೋಜನೆ, ಯಾವ ವಿಮೆ ಅಂತ ನೀವು ಕೇಳ್ಬೋದು. ಎಲ್ಲದನ್ನೂ ಕೂಡ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ನೇರವಾಗಿ ವಿಡಿಯೋಗೆ ಹೋಗೋಣ. ಸ್ನೇಹಿತರೆ, ನಮ್ಮ ಸರ್ಕಾರವು ನಮ್ಮ ದೇಶದ ಜನತೆಗೆ ನಮ್ಮ ಪ್ರಧಾನಮಂತ್ರಿಗಳು ಹಲವಾರು ರೀತಿ ಯೋಜನೆಗಳನ್ನ ತೊಗೊಂಬಂದರು. ಜನರ ಒಂದು ಹಿತದೃಷ್ಟಿಯಿಂದ ನೂರಾರು ಯೋಜನೆಗಳನ್ನ ತೊಗೊಂಬಂದರು. ಅದರಲ್ಲಿ ಪ್ರಧಾನಮಂತ್ರಿಯವರು ಜನ್ಧನ್ ಎಂಬ ಒಂದು ಮಹತ್ವಪೂರ್ಣ ಯೋಜನೆಯನ್ನು ಜಾರಿಗೆ ತೊಗೊಂಬಂದರು. ಅನುಕೂಲ ಆಗಲಿ, ನಮ್ಮ ಮಧ್ಯಮ ವರ್ಗದ ಒಂದು ಜನಗಳಿಗೆ ಅನುಕೂಲವಾಗಲಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅವರು ಮುಂದೆ ಬರಲಿ, ಅವರ ಸ್ಥಿತಿ ಒಂದು ಮೊದಲೇ ಕೂಡ ನಮ್ಮ ಆರ್ಥಿಕ ಸ್ಥಿತಿ ತುಂಬ ಗಂಭೀರವಾಗಿರುತ್ತೆ ನಮ್ಮ ಭಾರತದಲ್ಲಿ. ಅದನ್ನು ಮುಂದೆ ಇಟ್ಕೊಂಡು ಈ ಒಂದು ಯೋಜನೆನ ಜಾರಿಗೆ ತೊಗೊಂಬಂದರು. ಈ ಒಂದು ಯೋಜನೆ ಅಡಿಯಲ್ಲಿ ಏನು ಮಾಡ್ತಾರೆ ನಮ್ಮ ಮೋದಿಯವರು ಅಂತೇಳಿ ನೀವು ನೋಡೋದಾದರೆ, ಬ್ಯಾಂಕಿಂಗ್ ಮತ್ತು ವಿಮೆ ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು, ಸೇವೆಗಳನ್ನು ಒಂದು ಕುಟುಂಬಗಳಿಗೆ ಲಭ್ಯವಾ ಹಾಗೆ ಮಾಡಬೇಕು ಅನ್ನೋದೇ ಈ ಒಂದು ಗುರಿ. ಅವ್ರ ಗುರಿ ಇದೇ ಆಗಿತ್ತು. ಒಂದು ವಿಮೆ ಅನ್ನೋದು ಬೇಕು, ಒಂದು ಇನ್ಶೂರೆನ್ಸ್ ಅನ್ನೋದು ಬೇಕಲ್ವಾ, ಅದಕ್ಕೋಸ್ಕರನೇ ಇವ ಈ ಥರ ಯೋಜನೆಗಳನ್ನು ವರ್ಷ ವರ್ಷ ಜಾರಿಗೆ ತೊಗೊಂಬರ್ತಾರೆ. ಬಟ್ ಜನ್ಧನ್ ಅನ್ನೋದು ಇದು ತುಂಬ ಫೇಮಸ್. ಜನ್ಧನ್ ಅನ್ನೋದು ಎರಡೂವರೆ ಲಕ್ಷಕ್ಕೂ ಅಧಿಕ ವಿಮೆ ಅನ್ನೋದು ಕೊಡ್ತಾರೆ. ಒಂದು ಶೂನ್ಯ ಬ್ಯಾಲೆನ್ಸೊಂದಿಗೆ ಈ ಬ್ಯಾಂಕ್ ಖಾತೆಯನ್ನು ತೆರೆಯುವ ಅವಕಾಶವನ್ನು ಸಹ ಒದಗಿಸಿಕೊಡ್ತಾರೆ. ಶೂನ್ಯ ಅಂದರೆ ಝೀರೋ, ಝೀರೋ ಬ್ಯಾಲೆನ್ಸ್ ಇರಬೇಕು, ನೀವೇನು ಹಣನ ಪೇ ಮಾಡಬೇಕಿಲ್ಲ, ಇಷ್ಟು ಇಟ್ಟಿರಬೇಕು ಡೆಪಾಸಿಟು ಅಂತ ಹೇಳಿ ಏನಿರೋದಿಲ್ಲ. ನೀವು ಬ್ಯಾಂಕ್ ಖಾತೆಯನ್ನು ತೆಗೆದುಕೊಳ್ಳುವಾಗ ಯಾವುದೇ ರೀತಿಯ ಹಣವನ್ನು ಠೇವಣಿ ಮಾಡೋ ಹಾಗಿಲ್ಲ. ಮುಂಚೆ ಹೇಳಿರ್ತಾರೆ ಐದು ಸಾವಿರ ಇಡಬೇಕು ಡೆಪಾಸಿಟು, ಒಂದು ಸಾವಿರ ಇಡಬೇಕು, ಅಷ್ಟು ಕೂಡ ಇಡೋದಕ್ಕೆ ಆಗ್ತಿರಲ್ಲ. ಝೀರೋ ಬ್ಯಾಲೆನ್ಸ್ ಇರಬೇಕು. ಇದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಪರಿಚಯಿಸಿರುವ ಈ ಒಂದು ಜನ್ಧನ್ ಖಾತೆಯನ್ನು ಮುಚ್ಚಲು ನೀವೇನಾದರೂ ಬಯಸಿದ್ರೆ ನಿಮಗೆ ಎರಡೂವರೆ ಲಕ್ಷಕ್ಕೂ ಅಧಿಕ ವಿಮೆ ಸೌಲಭ್ಯವನ್ನು ತೆಗೆಂಬ ತೊಗೊಬೋದು ನೀವು. ಅದಕ್ಕಾಗಿ ಜನ್ಧನ್ ಖಾತೆಯನ್ನು ಹೊಂದಿರುವವರಿಗೆ ಉಚಿತ ರುಪೇ ಡೆಬಿಟ್ ಕಾರ್ಡನ್ನು ನೀಡ್ತಾ ಇದ್ದಾರೆ. ರುಪೇ ಡೆಬಿಟ್ ಕಾರ್ಡ್ ಎಷ್ಟೆಲ್ಲ ಯೂಸ್ ಇದೆ ಅದರನ್ನು ಅದನ್ನು ಕೂಡ ಇದರಲ್ಲಿ ಉಚಿತವಾಗಿ ನೀಡ್ತಾ ಇದ್ದಾರೆ. ಈ ಕಾರ್ಡ್ ಏನಾದರೂ ನೀವು ತೊಗೊಂಡಿದ್ದೀರಾ ಅಂತಂದರೆ ಮೂವತ್ತು ಸಾವಿರ ರೂಗಳವರೆಗೆ ನಿಮಗೆ ವಿಮೆ ಕೂಡ ಸಿಗುತ್ತೆ. ಝೀರೋ ಪರ್ಸೆಂಟ್ ಬಡ್ಡಿಯಲ್ಲಿ ಸಿಗುತ್ತೆ ಮೂವತ್ತು ಸಾವಿರ ವಿಮೆ. ಆಕಸ್ಮಿಕವಾಗಿ ಖಾತೆದಾರರು ಏನಾದರೂ ನಿಧನ ಹೊಂದಿದ್ರು, ಅವರು ತೀರೋದ್ರು, ಅನಿರೀಕ್ಷಿತವಾಗಿ ಗೊತ್ತಿರೋದಿಲ್ಲ ತೀರೋದ್ರು ಅಂತಂದರೆ ಅವರ ಕುಟುಂಬ ಈ ಒಂದು ವಿಮೆ ಹಣವನ್ನು ಪಡ್ಕೊತಾರೆ. ಎರಡೂವರೆ ಲಕ್ಷ ಅಂತ ಹೇಳಿದರೆ ಶೂನ್ಯ, ಒಂದು ಶೂನ್ಯ ಖಾತೆ ಆಗಿರೋದ್ರಿಂದ ಝೀರೋ ಬ್ಯಾಂಕ್ ಬ್ಯಾಲೆನ್ಸ್ ಇರುತ್ತೆ. ಅದರಲ್ಲಿ ಅವರೊಂದು ಡೆತ್ ಸರ್ಟಿಫಿಕೇಟು ಏನು ಕಾರಣಗಳನ್ನು ಕೊಟ್ಟು ನೀವು ಬ್ಯಾಂಕ್ಗಳಿಗೆ ಆ ಒಂದು ಅಪ್ಲೋಡ್ ಮಾಡಬೇಕು. ನೀವು ಜನ್ಧನ್ ಖಾತೆಗೆ ಅಪ್ಲೋಡ್ ಮಾಡಿದ್ರೆ ಒಂದು ಹತ್ತು ಸಾವಿರ ಹತ್ತು ಸಾವಿರವರೆಗೆ ನೀವು ನೀವೇನಾದರೂ ಮಾಡಿದ್ದೀರಾ ಅಂತಂದರೆ ನಿಮಗೆ ಎರಡೂವರೆ ಲಕ್ಷಕ್ಕೂ ಅಧಿಕ ವಿಮೆ ಅನ್ನೋದನ್ನ ನಿಮ್ಮ ಒಂದು ಕುಟುಂಬದವರು ಪಡ್ಕೊತಾರೆ, ಅವರು ತೀರೋಗಿದ್ದರು ಅನಿರೀಕ್ಷಿತವಾಗಿ ಅಂತಂದರೆ. ಅದ್ರ ಜೊತೆಗೆ ಒಂದು ಆರ್ಥಿಕವಾಗಿ ಸಾಕ್ಷರತೆ ಪ್ರಮಾಣ ಹೆಚ್ಚಿಸಬೇಕು, ಬಡತನವನ್ನು ಕಡಿಮೆ ಮಾಡಬೇಕು ಅಂತೇಳಿ ಈ ಒಂದು ಜನ್ಧನ್ ಯೋಜನೆನ ಜಾರಿಗೆ ತೊಗೊಂಬಂದರು. ಹಾಗಾದರೆ ಈ ಒಂದು ಜನ್ಧನ್ ಯೋಜನೆಯನ್ನು ತೆಗೆದುಕೊಳ್ಳೋದಾದರೂ ಹೇಗೆ ಅಂತೇಳಿ ನೀವು ಕೇಳ್ಬೋದು. ನೀವು ಪ್ರಧಾನಮಂತ್ರಿಯ ಒಂದು ಜನ್ಧನ್ ಯೋಜನೆಯ ಖಾತೆನ ತೆಗಿಬೇಕು ಅಂತ ಬಯಸಿದ್ರೆ ನಿಮ್ಮ ಹತ್ತಿರದ ಅಂತ ಒಂದು ಬ್ಯಾಂಕ್ಗೆ ಹೋಗಿ, ಯಾವ್ದಾರ ಆಯಿತು, S B I, Canara bank ಯಾವ್ದಾರ ಆಯಿತು, ನೀವು ಹೋಗಬೇಕು. ಅಲ್ಲೋಗಿ ನೀವು ವಿಚಾರಿಸ್ಬೇಕು, ಈ ಥರ ಮಾಡ್ತಾಯಿದ್ದೀನಿ, ನಾವು ಏನು ಮಾಡಬೇಕು ಅಂತ ಕೇಳಿದಾಗ ಅವ್ರು ಅಧಿಕೃತವಾಗಿ ಇನ್ನೂ ಕೂಡ ಕೆಲವು ಮಾಹಿತಿಗಳನ್ನು ಕೊಡ್ತಾರೆ. ಬ್ಯಾಂಕ್ನವರು ಅಧಿಕೃತವಾಗಿ ಕೊಡ್ತಾರೆ. ನೀವು ಮೊದಲು ನಿಮ್ಮ ಖಾತೆಯನ್ನು ಒಂದು ಫಾರ್ಮನ್ನು ಪೂರ್ಣಗೊಳಿಸಬೇಕು ಮತ್ತು ಒಂದು ನಿರ್ದಿಷ್ಟವಾದ ಬ್ಯಾಂಕ್ ಅಗತ್ಯವಿರೋ ದಾಖಲೆಗಳನ್ನು ಅವರಿಗೆ ಕೊಡಬೇಕಾಗುತ್ತೆ. ಆಧಾರ್ ಕಾರ್ಡು, ನಿಮ್ಮ ಫೋಟೋಸು ಅವೆಲ್ಲ ಕೊಡಬೇಕಾಗುತ್ತೆ. ಅದಾದಮೇಲೆ ಇದರಿಂದ ಇದರಿಂದ ಉಪಯೋಗ ಏನಾಗ್ಬೋದು ಅಂತ ಹೇಳಿ ನೀವು ಕೇಳೋದಾದರೆ, ಈ ಒಂದು ಜನ್ಧನ್ ಖಾತೆದಾರರಿಗೆ ನೀವು ತೆರೆದಿದ್ದೀರಾ, ನಿಮ್ಮ ಅಕೌಂಟ್ ಓಪನ್ ಆಗಿದೆ ಅಂತಂದರೆ ಒಂದೂವರೆ ಲಕ್ಷಕ್ಕೂ ಅಧಿಕ ಅಪಘಾತ ವಿಮೆ ನಿಮಗೆ ಸಿಗ್ಬೋದು. ನಿಮಗೇನು ಇನ್ಸ್ ಆಕ್ಸಿಡೆಂಟ್ ಆಯಿತು ಅಂತಂದರೆ ಇದರಲ್ಲಿ ಈ ಒಂದು ಇಲ್ಲೂ ಕೂಡ ಇನ್ಸೂರೆನ್ಸ್ ಅನ್ನೋದು ಕ್ಲೈಮ್ ಆಗುತ್ತೆ. ಜನ್ಧನ್ನಲ್ಲೂ ಕೂಡ ಅನಿರೀಕ್ಷಿತವಾಗಿ ಅಪಾಯ ಅನ್ನೋದಾಗುತ್ತೆ, ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಅದರಿಂದ ನಿಮ್ಮ ಆರ್ಥಿಕ ಒಂದು ರಕ್ಷಣೆನ ಮಾಡಲು ಇದೊಂದು ಹೆಲ್ಪ್ ಆಗುತ್ತೆ ಈ ಯೋಜನೆ. ಕನಿಷ್ಠ ಬ್ಯಾಲೆನ್ಸ್ ಅನ್ನೋದು ಕೂಡ ಇದರಲ್ಲಿ ಇರೋದಿಲ್ಲ. ನಿಮ್ಮ ಹಣಕಾಸಿನ ಒಂದು ಸ್ಥಿತಿಯನ್ನು ಅವ್ರ ಗಮನದಲ್ಲಿಟ್ಕೊಂಡೇ ಈ ಒಂದು ಕನಿಷ್ಠ ಬ್ಯಾಲೆನ್ಸ್ ಅನ್ನೋದು ಅವರು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಇಷ್ಟಿರಬೇಕು ಡೆಪಾಸಿಟ್ ಅಂತ ಅನ್ನೋದೇ ಇಲ್ಲ, ಝೀರೋ ಬ್ಯಾಲೆನ್ಸ್ ಇರಬೇಕು ಅಕೌಂಟಲ್ಲಿ ಅಂತೇಳಿ ಅವರು ತಿಳಿಸಿದ್ದಾರೆ. ನೋಡಿ, ಎಲ್ಲರೂ ಕೂಡ ಹೋಗಿ ಈ ಒಂದು ಯೋಜನೆನ ಬಳಸ್ಕೊಂಡು ನಿಮ್ಮ ಹತ್ತಿರದ ಬ್ಯಾಂಕ್ಗಳಿಗೆ ಸಂಪರ್ಕಿಸಿ ಈ ಥರ ಮಾಹಿತಿಗಳನ್ನು ತೆಗೆದುಕೊಂಡು ನೀವು ಕೂಡ ಒಂದು ಜನ್ಧನ್ ಅಕೌಂಟ್ನ ಓಪನ್ ಮಾಡಿ. ನಿಮಗೂ ಕೂಡ ಎರಡೂವರೆ ಲಕ್ಷಕ್ಕಿಂತ ಅಧಿಕ ವಿಮೆ ನಿಮಗೆ ಸಿಗುತ್ತಲ್ಲ, ಬಳಸ್ಕೊಳ್ಳಿ. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you, ಧನ್ಯವಾದಗಳು.